ವರಮಣಿ ಮುಕುಟಗೆ ಗಿರಿಜೆ ವಲ್ಲಭನಿಗೆ ಪರಮ ಪಾವನ ತಾನೆನಿಸಿದಗೆ ತನ್ನ ದೂರದಿ ಬ್ರಹ್ಮಾಂಡ ತೋರಿ ಮೇರೆದವಗೆ ವರಗಿರಿಯಲಿ ನೆಲೆಸಿದ ಹರಿಗೆ ಮಂಗಳಂ ಮಧುಸೂದನ ಮಹಾವಿಷ್ಣುವಿಗೆ ಗಂಗೆಯ ಪಡೆದ ಪಿತಾಮಹಗೆ ಮಂಗಳಂ ಜಯ ಮಂಗಳಂ. ಅಂಗಜನಯ್ಯಗೆ ಅತಿ ಭವದೂರಗೆ ಶೃಂಗಾರವಾಗಿದ್ದ ಮೂರುತಿಗೆ ಕುಂದಣಮಯದ ಪೀತಾಂಬರಧಾರಿಗೆ ರಂಗು ಮಾಣಿಕದಾರತಿಯತ್ತಿರೆ ಮಂಗಳಂ ಜಯ ಮಂಗಳಂ. ವಾರಿಧಿ ಶಯನಗೆ ಮೇಧಿನಿ ತಂದವಗೆ ಧಾರುಣಿಯಾಳೆದ ಪೀತಾಂಬರಗೆ ಸಾಧಿಸಿದ ದೈತ್ಯರ ಗೆಲಿದು ಮೆರೆದವಗೆ ಶೋಧಿಸಿ ಭಕ್ತರ ಸಲಹುವಗೆ ಮಂಗಳಂ ಜಯ ಮಂಗಳಂ. ಶಂಖಚಕ್ರಾಂಕಿತಗೆ ಅಲಂಕಾರ ಭೂಷಿತಗೆ ಕಂಕಣಹಾರ ಕಸ್ತೂರಿದಾರಿಗೆ ಶಂಕರ ಪ್ರಿಯ ಮಹಾವಿಷ್ಣು ಮನೋಹರಗೆ ಕುಂಕುಮಾಂಕಿತ ರವಿ ಕಿರಣನಿಗೆ ಮಂಗಳಂ ಜಯ ಮಂಗಳಂ. ಕಂದ ಕರೆಯಲು ವಜ್ರ ಕಂಬದಿಂದಲೇ ಬಂದೆ ನರಮೃಗವೇಷವ ಧರಿಸಿ ನಿಂದೆ ದುರುಳ ಹಿರಣ್ಯಾಕ್ಷನ ಕರುಳ ಮಾಲೆಯ ನುಂಡು ತರಳಗೋಲಿದು ಬಂದ ನರಸಿಂಹಗೆ ಮಂಗಳಂ ಜಯ ಮಂಗಳಂ. ಕಂದತನದಿ ನಂದ ಗೋಕುಲಕ್ಕಾಗೆ ಬಂದೆ ನಂದ ಗೋಪಿಯ ಮಡಿಲೊಳಗಾಡಿದೆ ಪೆಂಡ್ಯದ ಮಾಡು ಹೊಕ್ಕು ಕಾಳಿಂಗನ ತುಳಿದೆ, ರಂಗನಿ ಬಹುರೂಪದಿ ಮೆರೆದೆ. ಮಂಗಳಂ ಜಯ ಮಂಗಳಂ. ಮಧುರೆಯೊಳಗೆ ಹುಟ್ಟಿ ಮಾವ ಕಂಸನ ಕೊಂದೆ, ತಾಯಿ ದೇವಕಿ ಸೆರೆಯನು ಬಿಡಿಸಿದೆ. ಲೋಕ ಮೂರ್ಲೋಕವ ಬಾಯೋಳು ತೋರಿದೆ, ಸಾಕ್ಷಾತ್ ಶಿವ ವೆಂಕಟರಮಣಗೆ ಮಂಗಳಂ ಜಯ ಮಂಗಳಂ. ಬಿಲ್ಲ ಹಬ್ಬಕ್ಕೆ ಕರೆಯೇ ಬಂದ ಅಕ್ರೂರಗೆ, ನಿಲ್ಲದೆ ಒಲಿದ ಮಾಧವ ಹರಿಯು. ಮಲ್ಲ ಯುದ್ಧಗಳಿಂದ ಮಾವ ಕಂಸನ ಕೊಂದೆ, ಬಲ್ಲಿದನಾಗೆ ಸೆರೆಯನು ಬಿಡಿಸಿದೆ. ಮಂಗಳಂ ಜಯ ಮಂಗಳಂ. ಭೃಗುಲಾಂಛನ ಧರಿಸಿ ತರಳೆ ದ್ರೌಪದಿಗೊಲಿದೆ, ಯದುಕುಲದಲ್ಲಿ ಮಾಧವ ನೆನೆಸಿದೆ. ಅಡಗಿಸಿ ದೈತ್ಯರ ಹತವನೆ ಮಾಡಿದೆ, ಸದಮಲಾತ್ಮಕ ಮಾಧವ ಹರಿಗೆ ಮಂಗಳಂ ಜಯ ಮಂಗಳಂ. ಅಂಬರೀಷನ ಕಾಯ್ದೆ ಅಮರಗೊಂದಿತನಾದೆ, ಬ್ರಹ್ಮನಾಭಿ ಕಮಲದಲ್ಲಿ ಪೊತ್ತೆ. ಅರಣ್ಯದೊಳಗೆ ಪಾಂಡವರನುದ್ಧರಿಸಿದೆ, ಕರುಣದಿಂದಲೇ ಬಂದು ಒಲಿದವಗೆ ಮಂಗಳಂ ಜಯ ಮಂಗಳಂ. ದ್ವಾರವತಿಯೋಳು 16,000 ಮನೆಯ ಸ್ತ್ರೀಯರ ಮೇಳದಿಂದಲೇ ಮೆರೆದೆ, ಪಾರಿಜಾತವ ತಂದು ನಾರಿಯರಿಗಿಟ್ಟೆ, ನಾರದರಿಗೆ ಸಕ್ಕನಾಗಿ ಹಾಗೆ ಮಂಗಳಂ ಜಯ ಮಂಗಳಂ. ಪಟ್ಟೆ ಪೀತಾಂಬರುವರ ಮಾಲೆಯ ಹಾರ, ನವರತ್ನ ಕನಕಮಯದ ಹಾರ, ಜಗಜಗಿಸುವ ಜರವೈಯಾರವು ಗಿರಿಯ ವೆಂಕಟನಿಲ್ಲೇ ನೆಲೆವಾಸ. ಮಂಗಳಂ ಜಯ ಮಂಗಳಂ. ನೀರಿನೊಳಗೆ ಒದರುವ ಗಜರಾಜನ ಪಾರು ಮಾಡುವರಾರೆಂದೆನಲು, ಘೋರ ರೂಪದಲ್ಲಿ ಒದರುವ ಧ್ವನಿ ಕೇಳಿ ಕರುಣದಿಂದಲೇ ಬಂದೊದಗಿದಗೆ ಮಂಗಳಂ ಜಯ ಮಂಗಳಂ. ಭಾಗವತರು ಪುರಾಣ ಪುರುಷೋತ್ತಮರು ವೇದವ ಕಲಿತ ಮಹಾಯೋಗಿಗಳು ನಾರದ ರುಕ್ಮಾಂಗದ ಬಹು ಪ್ರಹ್ಲಾದ ಲೀಲೆಯೊಳಾಡಿದ ನರಹರಿಗೆ ಮಂಗಳಂ ಜಯ ಮಂಗಳಂ.